ಇನ್ನೊಂದು ಕಡೆ ಏನಾಗುತ್ತೆ, 2012 2015ರ ಮಧ್ಯೆ ನಾನು 4 ಬಾರಿ ಬ್ಯಾಂಕ್ಗಳಿಗೆ ಫೈನಲ್ ಸೆಟ್ಲ್ಮೆಂಟ್ಗೆ ಆಫರ್ ಮಾಡಿದ್ದೆ. ಫೈನಲ್ ಕೊಟ್ಬಿಡ್ತೀನಪ್ಪ ನಾನು, ಬಿಟ್ಬಿಡಿ ನನ್ನ ಅಂಥೇಳಿ. ಆದರೆ ಯಾರೂ ಒಪ್ಪಲಿಲ್ಲ. ವಿಜಯ್ ಮಲ್ಯ ಮಾತಾಡಿರುವಂಥ ಮಾತಿದು. ಸೆಟಲ್ಮೆಂಟ್ಗೆ ಆಫರ್ ಮಾಡಿದ್ದಂಥ ಪ್ರೂಫ್ ಸುಪ್ರೀಂ ಕೋರ್ಟ್ನಲ್ಲೇ ಇದೆ, ಅದು ಸಾರ್ವಜನಿಕ ದಾಖಲೆ. ಈ ಪ್ರೂಫ್, ಈಗ ನಾನು ಸೆಟಲ್ಮೆಂಟ್ ಮಾಡ್ತೀನಿ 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 ಅಂತ ಹೇಳಿದ್ದೆ ಅಂತ ಹೇಳ್ತಾರಲ್ಲ, ಈ ಒಂದು ಪ್ರೂಫ್ ಬೇಕಲ್ಲ, ಅದನ್ನು ಕೇಳಿದ್ರೆ ಸುಪ್ರೀಂ ಕೋರ್ಟಲ್ಲಿದೆ ಅಂತ ಹೇಳ್ತಾರೆ, ಸಾರ್ವಜನಿಕ ದಾಖಲೆ ಅಂತ ಮಾತಾಡ್ತಾರೆ, ಆ ದಾಖಲೆ ಸಿಗ್ತಾ ಇಲ್ಲ. 2016ರಲ್ಲಿ ಮಲ್ಯ ಬ್ಯಾಂಕ್ಗಳಿಗೆ 4,000 ಕೋಟಿ ಸೆಟಲ್ಮೆಂಟ್ಗೆ ಆಫರ್ ಮಾಡಿರ್ತಾರೆ. ಆದರೆ ಅದು ವಿದೇಶಕ್ಕೆ ಪರಾರಿಯಾದ ಮೇಲೆ. ಪರಾರಿಯಾಗ ಮುಂಚೆ ಆಫರ್ ಮಾಡೋದು ಬೇರೆ, ಪರಾರಿ ಆದಮೇಲೆ ವಿದೇಶದಲ್ಲಿ ಇದ್ಕೊಂಡು ಹೇಳೋದು ಬೇರೆ. ಅದಾಗಲೇ ಮಲ್ಯ ಪರಾರಿಯಾದಂಥ ಸುದ್ದಿ ಆಗಿತ್ತು. ಇದು ಕೂಡ ಇಂಪಾರ್ಟೆಂಟು. 17 ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ನಾನು ಯಾವುದೇ ಷರತ್ತು ಇಲ್ಲದೆ ಬ್ಯಾಂಕ್ಗಳ 100% ಸಾಲವನ್ನು ವಾಪಸ್ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ ಇದೇ ವಿಜಯ್ ಮಲ್ಯ. 2016ರಲ್ಲಿ ಒಂದು ಕಡೆ ನನ್ನ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಂಡು ಇನ್ನೊಂದು ಕಡೆ ನನ್ನನ್ನು ಕಳ್ಳ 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 ಅಂತ ಹೇಳ್ತಾ ಇದ್ದಾರೆ ಇವರು. 2.5 ಪಟ್ಟು ಹಣ ತೀರಿಸಿದ ಬಳಿಕವೂ ನಾನು ಕಳ್ಳನಾಗೆ ಉಳ್ಕೊಂಡಿದ್ದೀನಿ ಇವ್ರ ಕಣ್ಣಿಗೆ. ಇದು ವಿಜಯ್ ಮಲ್ಯ ಮಾತಾಡೋ ಮಾತು. ಇನ್ನು 2008ಕ್ಕೆ ಹೋಗ್ತಾರೆ ಇವರು. 8ಕ್ಕೆ ಹೋದಾಗ ಅಲ್ಲೇನು ಹೇಳ್ತಾರೆ ನೋಡಿ, ಅವತ್ತಿಗೆ ಕೇಂದ್ರದ ಆರ್ಥಿಕ ಮಂತ್ರಿ ಪ್ರಣಬ್ ದಾ ಅವರನ್ನು ಭೇಟಿಯಾಗೋಕೆ ನಾನು ಹೋಗಿದ್ದೆ, ಕಿಂಗ್ ಫಿಶರ್ ಕಂಪನಿಯನ್ನು ಡೌನ್ ಸೈಜ್ ಮಾಡೋದಕ್ಕೆ ಯೋಚಿಸಿದ್ದೀನಿ ಅಂತ ಮಾತಾಡ್ತೀನಿ. ಇದು ಪ್ರಣಬ್ ಮುಖರ್ಜಿಯವರೊಂದಿಗೆ ಮಲ್ಯ ಮಾತಾಡಿದಂಥ ಮಾತುಗಳಂತೆ. 2008 ಅಂದರೆ ಮಹಾನ್ ಆರ್ಥಿಕ ಕುಸಿತ ಆದಂಥ ಒಂದು ವರ್ಷ. ಆ ಟೈಮಲ್ಲಿ ಪ್ರಣಬ್ ದಾ ಹೇಳಿದ್ರಂತೆ, ನೋಡಪ್ಪ ಇಡೀ ಜಾಗತಿಕವಾಗಿ ಆರ್ಥಿಕ ಕುಸಿತ ಆಗ್ತಾ ಇದೆ, ಜನ ಕೆಲಸ ಕಳ್ಕೊಳ್ತಾ ಇದ್ದಾರೆ, ನೀನು ಡೌನ್ ಸೈಜ್ ಮಾಡಿ ಜನಗಳನ್ನು ಕೆಲಸದಿಂದ ಕಿತ್ತ ಹಾಕ್ಬಿಟ್ರೆ ಬಹಳ ಕಷ್ಟ ಆಗುತ್ತೆ ಅಂತ ಅವ್ರು ಸಲಹೆ ಕೊಟ್ಟಿದ್ರಂತೆ. ಹಾಗಾಗಿ ಇದು ಬೇಡ ಅಂತ ಅವ್ರು ಹೇಳಿದರು. ಹಾಗಾಗಿ ಬ್ಯಾಂಕಲ್ಲಿ ನಿಮ್ಮ ಸಪೋರ್ಟಿಗಿದೆ ಅಂತ ಅವ್ರು ಹೇಳಿದರು, ನಾನು ಕಂಟಿನ್ಯೂ ಆದೆ. ಪ್ರಣಬ್ದಾನೂ ಬದುಕಿಲ್ಲ, ಈ ಕಡೆ ಅರುಣ್ ಜೇಟ್ಲಿನೂ ಬದುಕಿಲ್ಲ. ನಿಜವೋ ಸುಳ್ಳೋ we don't know. ಇನ್ನೊಂದು ಕಡೆ ಏನು ಹೇಳ್ತಾರೆ, ನೀವು ಯಾರನ್ನ ಪೋಸ್ಟರ್ ಬಾಯ್ ಮಾಡಿದ್ದೀರಿ, ನನ್ನನ್ನು ಅತ್ಯಂತ ಕಡಿಮೆ ಕಡಿಮೆಯಾಗಿ ಕಳ್ಳನ ಥರ ತೋರಿಸೋದು ಯಾಕೆ ಅಂತ ಕೂಡ ವಿಜಯ್ ಮಲ್ಯ ಕೇಳ್ತಾರೆ. 5 ಅಕ್ಟೋಬರ್ 2012 the economic times ಬರೆಯುತ್ತೆ, ಕಿಂಗ್ ಫಿಶರ್ ಏರ್ಲೈನ್ಸ್ನ ಉದ್ಯೋಗಿಯ ಪತ್ನಿ ಸಂಬಳ ಇಲ್ಲದ ಕಾರಣ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ. ಮಲ್ಯ ಏನು ಹೇಳ್ಬಿಡ್ತಾರೆ ಗೊತ್ತಾ, ಕಿಂಗ್ ಫಿಶರ್ ಸಂಸ್ಥೆಯಲ್ಲಿ ಒಬ್ಬರು ಉದ್ಯೋಗಿ ಪತ್ನಿ ಸಂಬಳ ಇಲ್ಲದೆ ಅವ್ರಿಗೇನೋ ಬೇಜಾರಾಗಿ ಸತ್ತೋಗಿದ್ದಾರೆ ಅಂತ ಹೇಳಿದ್ರೆ, ಇಲ್ಲ ರೀ, ಅವ್ರು ತುಂಬ ವರ್ಷಗಳಿಂದ ಸಾಂಸಾರಿಕ ಜಗಳ ಅವ್ರಿಗಿತ್ತು, ಆ ಜಗಳದಿಂದ ಆತ್ಮಹತ್ಯೆ ಮಾಡಿಕೊಂಡ್ರೆ ಹೊರತು ಇದಕ್ಕೂ ನಾನು ಸಂಬಳ ಕೊಡದಿರೋದಕ್ಕೂ ಸಂಬಂಧ ಇಲ್ಲ ಅಂತ. ಸದ್ಯ ಮಲ್ಯ ಎಲ್ಲ 11.5% ಬಡ್ಡಿ ಸಮೇತ ತೀರಿಸಬೇಕಾದಾಗ ಇನ್ನೂ ಸಾಕಷ್ಟು ಹಣ ಬಾಕಿ ಕೊಡಬೇಕಾಗಿದೆ ಅಂತ ಒಂದು ಲೆಕ್ಕ ಹೇಳ್ತಾ ಇದೆ. ಇದರ ಮಧ್ಯೆ ಮಲ್ಯ ಅವರ ಪ್ರಸ್ತುತ ಅವರ ಆಸ್ತಿ ಸ್ವತ್ತುಗಳ ಮೌಲ್ಯ ಎಷ್ಟು ಅಂತ ನೋಡಿದ್ರೆ ಈಗಲೂ ಮಲ್ಯ 7,000 ಕೋಟಿ ರೂಪಾಯಿಗಳ ಒಡೆಯರಾಗಿದ್ದಾರೆ. ಹಾಗಾಗಿ ಇಲ್ಲಿ ಮಲ್ಯ ಅದು ನೋಡಿ, ಇವತ್ತಿಗೂ ಮಲ್ಯ ಇಲ್ಲಿದೆ, owes banks them nearly 7,000 crores. ಇವತ್ತಿಗೂ ಮಲ್ಯ ನಿಮಗೆ ಬ್ಯಾಂಕ್ಗಳಿಗೆ ಕಟ್ಟಬೇಕಾಗಿರ್ತಕ್ಕಂಥದ್ದು 7,000 ಕೋಟಿಗಳಷ್ಟು ಹಣವನ್ನು ಇವತ್ತಿಗೂ ಕಟ್ಟಬೇಕು. ನಾನು 2.5% ಪಟ್ಟು ಕಟ್ಟಿಬಿಟ್ಟಿದ್ದೀನಿ, ಪಟ್ಟು ಕಟ್ಟಿದ್ದೀನಿ ಅಂತ ಅವ್ರು ಮಾತಾಡ್ತಾರಲ್ಲ, ಇದು ನಾವು ನಂಬಕ್ಕಾಗಲ್ಲ. ಈಗಲೂ ಅವರು ಅಷ್ಟು ಒಂದು ಆ 7,000 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಕಟ್ಟಬೇಕು. ಮಲ್ಯ ಬಳಿಯಲ್ಲಿ 7,000 ಕೋಟಿಗೂ ಮಿಗಿಲಾದಂತಹ ಆಸ್ತಿ ಇದೆ ಅಂತ ಕೆಲವರು ಹೇಳ್ತಾರೆ. ಎಷ್ಟು ಮಟ್ಟಿಗೆ ಇದು ನಂಬಬೇಕು ನಂಬಾರ್ದು ನಮಗೆ ಗೊತ್ತಿಲ್ಲ. ಹಾಗಾಗಿ ಇವೆಲ್ಲ ಏನಾಗ್ತವೆ ಅಂತ ಹೇಳಿದ್ರೆ, ಮರೆಮಾಚಿದ ಸತ್ಯ is equal to ಸುಳ್ಳು.
ಕೆಲವೇ ಕೆಲವು ವಿಚಾರವನ್ನು ಆಯ್ಕೆ ಮಾಡ್ಕೊಂಡು ನಾವು ಮಾತಾಡ್ತೀವಿ, ಇನ್ನೊಂದಷ್ಟು ಬಿಟ್ಟುಬಿಟ್ಟಿದ್ದೀವಿ ಅಂದಾಗ ಆ ಬಿಟ್ಟುಬಿಟ್ಟಿರೋ ಪಾರ್ಟ್ ಇದೆಯಲ್ಲ, ಅದು ಈ ಮನುಷ್ಯನ ಕುತ್ತಿಗೆ ತರ್ತಕ್ಕಂಥ ವಿಚಾರಗಳಾಗಿರಬಹುದು ಅಂತ. ಹಾಗಾಗಿ ಎಲ್ಲ ಒಂದು ಇದನ್ನು ಚೆಕ್ ಮಾಡಿಕೊಂಡು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮಲ್ಯ ಏನು ಅಂತ ಹೇಳಿ ನೀವು ಡಿಸೈಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಸೂಕ್ಷ್ಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.